ಏನೋ ಹಾಗೆ ನೋಡ್ತಾ ಇದೀಯಾ? ನನ್ ಮಾತ್ ಕೇಳಿಸು ತಾನೇ, ಫೋನ್ ಮಾಡು ನಿನ್ ಫ್ರೆಂಡ್ಗೆ ಅಂತ ಗೀತಾ ಜೋರ್ ಧ್ವನಿಲಿ ಕೇಳಿದ್ಲು. ಗೌತಮ್ ಆತಂಕದಲ್ಲೇ, ಅತ್ತೆ ಅವನು ಅವನು ಇಂಡಿಯಾದಲ್ಲಿಲ್ಲ, ಬಿಸ್ನೆಸ್ ಟ್ರಿಪ್ಗೆ ಅಂತ ಟ್ರಾವೆಲ್ ಮಾಡ್ತಿದ್ದಾನೆ. ನಾನು ಅವನ ಅಸಿಸ್ಟೆಂಟ್ ಹತ್ರ ಚೆಕ್ ತಗೊಂಡೆ. ಅವ್ರು ಮಾತಾಡ್ತಿರುವಾಗ್ಲೇ ಮ್ಯಾನೇಜರ್ ಅಲ್ಲಿಗೆ ಬಂದ. ಅವನಿಗೆ ಇನ್ನೂ ಈ ತಮಾಷೆ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗ್ಲಿಲ್ಲ. ನೋಡಿ, ಇದು ಶೋರೂಮ್, ಡ್ರಾಮಾ ಸ್ಟೇಜ್ ಅಲ್ಲ. ಅದೇನೇ ಇದ್ರೂ ಮನೆಗೆ ಹೋಗಿ ಮಾತಾಡ್ಕೊಳ್ಳಿ, ಸ್ಟ್ಯಾಚ್ಯೂ ದುಡ್ಡು ಕ್ಲಿಯರ್ ಮಾಡಿ. ಅನ್ವಿತಾ ಕೂಡ್ಲೆ ತಾಯಿ ಹತ್ರ ಇದ್ದ ಚೆಕ್ನ ಮ್ಯಾನೇಜರ್ ಕೊಟ್ಲು. ತಗೊಳ್ಳಿ ಸರ್. ಚೆಕ್ ತಗೊಂಡು ಮ್ಯಾನೇಜರ್ ಶೋರೂಮ್ಗೆ ಬಂದಿರೋ ಉಳಿದ ಕಸ್ಟಮರ್ಸ್ನ ಅಟೆಂಡ್ ಮಾಡೋಕ್ ಹೋದ. ಬಾಡಿಗಾರ್ಡ್ಸು ಮ್ಯಾನೇಜರ್ನ ಫಾಲೋ ಮಾಡಿದ್ರು. ಆದ್ರೆ ಗೀತಾ ಇನ್ನೂ ಅನುಮಾನದಲ್ಲಿ ಗೌತಮ್ನನ್ನೇ ನುಂಗೋ ಥರ ನೋಡ್ತಿದ್ಲು. ಅದೆಲ್ಲ ಸರಿ, ಈ ಗೌತಮ್ಗೆ ಸಡನ್ ಆಗಿ ಅಷ್ಟೊಂದು ಹಣ ಹೇಗ್ ಸಿಕ್ತು ಅಂತ ನನ್ಗೆ ಅರ್ಥ ಆಗ್ಲಿಲ್ಲ. ಆದ್ರೂ ಫಾರ್ the first time ಅವ್ನು ಒಳ್ಳೆ ಕೆಲಸ ಮಾಡಿದ್ದಾನೆ. ಆಶ್ಚರ್ಯದಲ್ಲಿ ಅನಿಲ್ ಗೌತಮ್ನ ನೋಡ್ದ. ಗೀತಾ ಕೋಪ ಮಾಡ್ಕೋತಾ, ನಿಮ್ ಕಣ್ಣಿಗೆ ಮಾತ್ರ ಇವ್ನು ಮಾಡೋದೆಲ್ಲ ಒಳ್ಳೆ ಕೆಲಸ ತರ ಕಾಣುತ್ತೆ. ಅದ್ ಯಾರಿಂದ ದುಡ್ಡು ತಗೊಂಡ್ಬಂದಿದ್ದಾನೋ ಏನೋ. ನಾವೇನ್ ದುಡ್ಡಿನ ಮರ ನೆಟ್ಟಿದೀವಾ ಮೂವತ್ ಲಕ್ಷ ಕೊಯ್ದು ಕೊಡೋಕೆ? ದೊಡ್ಡದಾಗಿ ಚೆಕ್ ತಂದ್ಬಿಟ್ಟ. ಅದ್ನಾಗ ನಮ್ಮ ಅನ್ವಿತಾನೇ ವಾಪಸ್ ಕೊಡ್ಬೇಕಲ್ಲ. ಅನ್ವಿತಾ ಅವಳ ಕೈ ಹಿಡಿದು, ಅಮ್ಮ ಪ್ಲೀಸ್ ಸ್ಟಾಪ್ this, ನಾವು ಮೊದ್ಲು ಮನೆಗೆ ಹೋಗೋಣ, ಎಲ್ರು ನಮ್ಮನ್ನ ನೋಡಿ ನಗ್ತಿದ್ದಾರೆ. ಮನೆ ಒಳಗ್ ಬಂದ ಮೂರು ಜನರು ಸುಸ್ತಾಗಿ ಸೋಫಾ ಮೇಲೆ ಕೂತಿದ್ರೆ ಗೌತಮ್ ಸೈಡಲ್ಲಿ ಕೈ ಕಟ್ಕೊಂಡು ನಿಂತ್ಕೊಂಡು ಏನೋ ಥಿಂಕ್ ಮಾಡ್ತಿದ್ದ. ಗೀತಾ ವ್ಯಂಗ್ಯವಾಗಿ, ಗೌತಮ್ ಏನ್ ನಿನ್ಕೊಂಡು ನೋಡ್ತಾ ಇದೀಯಾ, ಟೀ ತಗೊಂಬ ಹೋಗು. ಸರಿಯತ್ತೆ ಅಂದವನು ಅಡಿಗೆ ಮನೆ ಕಡೆ ಹೊರಟ. ಏಯ್ ನಿಂತ್ಕೊಳ್ಳೋ, ಟೀ ಮಾಡು ಬಂದಿದ್ಕೆ ಹಾಲು ಏಲಕ್ಕಿ ಸಕ್ಕರೆ ಧಾರಾಳವಾಗಿ ಸುರಿಬೇಡಪ್ಪ ರಾಜ್ಕುಮಾರ, ನಿನ್ ತಾತ ಏನೋ ನಮ್ಮ ವಂಶಕ್ಕೆ ನಿಧಿ ಬರ್ದಿಟ್ಟಿಲ್ಲ. ಗೀತಾ ಮಾತ್ ಕೇಳಿ ಗೌತಮ್ ಮುಖದಲ್ಲಿ ಲೈಟ್ ಆಗಿ ಸ್ಮೈಲ್ ಇತ್ತು. ಆಕ್ಚುಲಿ ಗೌತಮ್ ತಾತನೇ ಅನ್ವಿತಾಳ ಅಜ್ಜ ಹರಿಪ್ರಸಾದ್ಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕೆ ಒಂದಿಷ್ಟು ಬಂಡವಾಳ ಕೊಟ್ಟಿದ್ರು. ಒಂದು ಕಾಲದಲ್ಲಿ ಅನ್ವಿತಾ ಮನೆ ಹಿರಿಯರು ರಾಯದುರ್ಗದ ರಾಜ್ಮಹಲ್ನಲ್ಲಿ ಪಟೇಲ್ರ ಥರನೇ ನೀಯತ್ತಾಗಿ ಕೆಲಸ ಮಾಡ್ತಿದ್ರು. ಏನೋ ಹಾಗ್ ನಗ್ತಿದ್ಯಾ? ಹಗಲ್ ಕನ್ಸ್ ಕಾಣೋದ್ ಬಿಟ್ಟು ಒಳಗ್ ನಡಿ. ಟೀ ಏನಾದ್ರೂ ಚೆನ್ನಾಗಿ ಮಾಡಿಲ್ಲ ಅನ್ಕೋ, ಟೀ ಕಪ್ನಲ್ಲಿರಲ್ಲ, ನಿನ್ನ ಮುಖದ ಮೇಲಿರುತ್ತೆ. ಏನೋ ದೃಷ್ಟಿಯುದ್ಧ ಕಲ್ತಿದ್ಯಾ? ನನ್ನ ನುಂಗೋ ಥರ ನೋಡ್ಬೇಡ, ಹೋಗೋ ಕೆಲ್ಸ ನೋಡು. ಗೌತಮ್ ಟೀ ತಗೊಂಡ್ ಬಂದು ಎಲ್ರಿಗೂ ಕೊಟ್ಟ. ರಾತ್ರಿ ಅಡಿಗೆ ಆಗಿರ್ಲಿಲ್ಲ. ಆಗಾಗ ಅನಿಲ್ ಮತ್ತೆ ಗೀತಾ ವೆರೈಟಿ ಅಡಿಗೆನ ಡಿಮಾಂಡ್ ಮಾಡ್ತಿದ್ರು. ಸೊ ಇವತ್ತಿನ ಮೆನು ಬಗ್ಗೆ ಕೇಳೋಣ ಅಂತ ಅಲ್ಲೇ ನಿಂತ್ಕೊಂಡ. ಅಷ್ಟರಲ್ಲಿ ಅನ್ವಿತಾ, ಅಮ್ಮ ಎಮರ್ಜೆನ್ಸಿ ಸೇವಿಂಗ್ಸ್ ಅಂತ ಸ್ವಲ್ಪ ಹಣ ಇದೆ, ನಾನು ಅದನ್ನ ಗೌತಮ್ ಕೊಡ್ತೀನಿ, ಉಳಿದಿರೋ ದುಡ್ಡನ್ನ ಆಮೇಲೆ ಕೊಡೋಣ, ಏನಂತೀಯ? ಹ್ಮ್ ಕೊಡ್ಬೋದು, ಆದ್ರೆ ಅವನೀಗ ಅಷ್ಟು ಕಮ್ಮಿ ಹಣನ ತಗೋತಾನೆ ಅಂತೀಯಾ? ಸೇವಿಂಗ್ಸ್ ಅಂತ ನಮ್ಮ ಹತ್ರ ಇದ್ದಿದ್ದು ಐದು ಲಕ್ಷ ಮಾತ್ರ. ಗೌತಮ್ ಲೋ ವಾಯ್ಸಲ್ಲಿ, ಅತ್ತೆ ದುಡ್ಡಿನ ಬಗ್ಗೆ ಚಿಂತೆ ಬೇಡ, ನನ್ನ ಫ್ರೆಂಡ್ಗೇನು ಅರ್ಜೆನ್ಸಿ ಇಲ್ಲ, ನಾವು ನಿಧಾನಕ್ಕೆ ಕೊಟ್ರಾಯ್ತು. ಓಹ್, ಹಾಗಿದ್ರೆ ನಾವು ಆಮೇಲೆ ಕೊಡ್ಬೋದು ಅನ್ವಿ. ಅನ್ವಿತಾ ಕಾನ್ಫಿಡೆನ್ಸಲ್ಲಿ, ಆದ್ರೆ ಈಗ ಐದು ಲಕ್ಷ ಕೊಟ್ಬಿಟ್ರೆ ಸ್ವಲ್ಪ ರಿಲೀಫ್ ಅನ್ಸುತ್ತೆ.
ಹ್ಞೂ, ನೀನು ಅಯೋಗ್ಯ ಗಂಡನ ಹಾಗೆ ಇನ್ನೊಬ್ಬರ ಭುಜಕ್ಕೆ ಭಾರವಾಗಬಾರ್ದು, ಕೊಟ್ಬಿಡೋಣ. ಗೌತಮ್, ನಾನು ನಿಂಗೆ ಐದು ಲಕ್ಷ ಚೆಕ್ ಕೊಡ್ತೀನಿ, ಅವನಿಗೆ ಕೊಟ್ಬಿಡು. ಅಂಡ್ ಸಮಯಕ್ಕೆ ಸರಿಯಾಗಿ ಹೆಲ್ಪ್ ಮಾಡಿದ್ದಕ್ಕೆ ನನ್ನ ಕಡೆಯಿಂದ ಅವನಿಗೆ thanks ಹೇಳ್ಬಿಡ್ತೀಯಾ? ಅಫ್ಕೋರ್ಸ್ ಅನ್ವಿ. ಸ್ವಲ್ಪ ಟೈಮ್ ನಂತರ ಅವನು ರೂಮಿಗೆ ಹೋದ. ಮೂಲೆಯಲ್ಲಿಟ್ಟಿದ್ದ ಚಾಪೆ ಪಿಲ್ಲೋನ ನೆಲದ ಮೇಲೆ ಹಾಸಿ ಸೈಲೆಂಟಾಗಿ ಮಲ್ಕೊಂಡ. ಮಾರನೇ ದಿನ ಬೆಳಿಗ್ಗೆ ಗೌತಮ್ ಮನೆ ಕೆಲಸ ಮುಗಿಸಿ ಪ್ರಿನ್ಸ್ ಗ್ರೂಪ್ಗೆ ಹೊರಟ. ಅನ್ವಿತಾ ಹತ್ರ ತಾನು ಮಾರ್ಕೆಟ್ಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಹೊರಟಿದ್ದ. ಹಾಗಾಗಿ ಆದಷ್ಟು ಬೇಗ ಅವನು ವಾಪಸ್ ಬರಬೇಕಿತ್ತು. ಮನೆಯಿಂದ ಸ್ವಲ್ಪ ದೂರ ಹೋದ್ಮೇಲೆ ಅವನಿಗೆ ಭಾರ್ಗವ್ ಕಡೆಯಿಂದ ಕಾಲ್ ಬಂತು. ಭಾರ್ಗವ್ ಖುಷಿಲಿ, ಗುಡ್ ಮಾರ್ನಿಂಗ್ ಸರ್, ನಾನು ಸೀನಿಯರ್ ಎಕ್ಸಿಕ್ಯೂಟಿವ್ಸ್ ಮೀಟಿಂಗ್ಗೆ ಇನ್ವೈಟ್ ಮಾಡಿದ್ದೀನಿ. ಅವರೆಲ್ಲ ನಿಮ್ಮನ್ನ ಮೀಟ್ ಆಗೋಕೆ ಎಕ್ಸೈಟ್ಮೆಂಟ್ ಇಂದ ಕಾಯ್ತಿದ್ದಾರೆ. ಮಿಸ್ಟರ್ ಭಾರ್ಗವ್, ನನ್ನ ಕೇಳದೆ ಯಾಕೆ ಎಲ್ರನ್ನೂ ಇನ್ವಾಲ್ವ್ ಮಾಡಿದ್ರಿ? Cancel it. ನಾನು ಯಾರು ಅನ್ನೋದು ಯಾರಿಗೂ ಗೊತ್ತಾಗಬಾರ್ದು. ಭಾರ್ಗವ್ ಈ ವಿಷಯನ ಮರ್ತಿದ್ದಕ್ಕೆ ಗಾಬರಿಯಾದ. Sorry sir, I am really sorry. ನಾನು ಈಗಲೇ ಕ್ಯಾನ್ಸಲ್ ಮಾಡ್ತೀನಿ. ನಿಮ್ಮ ಐಡೆಂಟಿಟಿನ ಆದಷ್ಟು ಸೀಕ್ರೆಟ್ ಆಗಿರೋ ಹಾಗೆ ನೋಡ್ಕೋತೀನಿ ಸರ್. ಫೈನ್ ಭಾರ್ಗವ್, ನಿಮ್ಮ ಕ್ಯಾಬಿನ್ನಲ್ಲೇ ಇರಿ. ನಾನು ರೀಚ್ ಆದೆ. ಆದಷ್ಟು ಬೇಗ ವಾಪಸ್ ಹೊರಡ್ಬೇಕು, ತುಂಬಾ ಸಮಯ ಇಲ್ಲ. ಕಾಲ್ ಕಟ್ ಮಾಡಿದ ತಕ್ಷಣ ಕಾರ್ ಸ್ಪೀಡ್ ಮಾಡ್ದ. ಸ್ವಲ್ಪ ಟೈಮ್ ನಂತರ ಅವನು ಪ್ರಿನ್ಸ್ ಗ್ರೂಪ್ ಮುಂದೆ ಕಾರ್ ಪಾರ್ಕ್ ಮಾಡ್ದ. ಗಡ್ಬಿಡಿಲೇ ದೊಡ್ಡ ಆಫೀಸ್ ಕಡೆ ಹೊರಟ. ಸ್ವಲ್ಪ ದೂರ ಹೋಗಿದ್ನೇನೋ ಅವನೆದುರು ಒಂದು ಕಪಲ್ ನಿಂತಿದ್ದು ಕಾಣಿಸ್ತು. ಆ ಹುಡುಗ ಬ್ಲ್ಯಾಕ್ ಕಲರ್ ಸೂಟ್ ಹಾಕೊಂಡಿದ್ದ. ಜೊತೆಲಿ ಹುಡುಗಿ ಕಾಸ್ಟ್ಲಿ ಡ್ರೆಸ್ ಹಾಕಿದ್ಲು. ನೋಡಿದ ತಕ್ಷಣನೇ ರಿಚ್ ಫ್ಯಾಮಿಲಿಯವರಂತ ಗೊತ್ತಾಗ್ತಾ ಇತ್ತು. ಅವ್ರನ್ನ ನೋಡಿದ್ದ ಗೌತಮ್ ಬೇಕಂತಲೇ ಬೇರೆಲ್ಲ ನೋಡ್ತಾ ಹೊರಟ. ಅವನ್ ಹಾಗ್ ಮುಖ ಮರ್ಸ್ಕೊಂಡು ಹೋಗ್ತಿರೋದ್ ನೋಡಿ ಆ ಹುಡುಗಿ ಜೋರಾಗಿ ನಗಕ್ ಶುರು ಮಾಡಿದ್ಲು. ಬಂದರೋ ಬಂದರೋ ಭಾವ ಬಂದರೋ, ಮಿಸ್ಟರ್ ಭಾವ, ನೀನೇನಿಲ್ಲಿ ಇಷ್ಟು ದೊಡ್ಡ ಕಂಪ್ನಿಲಿ ಬಿಗ್ ಲೂಸರ್. <laughs> ಚೆನ್ನಾಗಿದೆ ಚೆನ್ನಾಗಿದೆ. ಆ ಮಾತ್ ಕೇಳಿ ಗೌತಮ್ ಗಂಟ್ಲು ಸರಿ ಮಾಡ್ಕೊಂಡು ಎಂಬ್ಯಾರಸ್ಮೆಂಟ್ ಅಲ್ಲಿ ಸುತ್ತಲೂ ನೋಡಕ್ ಶುರು ಮಾಡ್ದ. ಆಕ್ಚುಲಿ ಆ ಹುಡುಗಿ ಬೇರೆ ಯಾರೂ ಅಲ್ಲ, ಅನ್ವಿತಾ ಕಸಿನ್ ಸಿಸ್ಟರ್ ಶರಣ್ಯ ರಾಜ್ಗುರು. ಯಾವಾಗ ತಾನು ದೊಡ್ಡ ಮನೆತನದ ಸೊಸೆ ಆಗ್ತೀನಿ ಅಂತ ಗೊತ್ತಾಯ್ತೋ ಆಗ್ಲಿಂದ ಶರಣ್ಯ ಕೊಬ್ಬು ನೆತ್ತಿಗಿಂತ ಮೇಲ್ಗಡೆ ಏರಿತ್ತು. <laughs> ಲೀವ್ it ಬಾವ, ನೀನ್ ಯಾಕಾದ್ರೂ ಬಂದಿರೋ, ನನಗ ಪುರಾಣ ಎಲ್ಲ ಬೇಕಾಗಿಲ್ಲ. ನಾವು ಶೇಖರ್ ಅಂಕಲ್ಗೆ ಮದ್ವೆ ಕಾರ್ಡ್ ಕೊಡಕ್ ಬಂದಿದೀವಿ. ಎನಿವೇ, ನನ್ ಮದ್ವೆಗ್ ಬರೋದನ್ನ ಮಿಸ್ ಮಾಡ್ಬೇಡ. ನಮ್ ಮದ್ವೆಲಿ ನಿನ್ಗೋಸ್ಕರ ಒಂದು ವೇಟರ್ ಪ್ಲೇಸ್ನ ಖಾಲಿ ಇಡಕ್ ಹೇಳಿರ್ತೀನಿ. ಹ್ಮ್. <laughs> ಅವ್ರು ಯಾರಿಗ ಇನ್ವಿಟೇಷನ್ ಕಾರ್ಡ್ ಕೊಡಕ್ಕಂತ ಬಂದಿದ್ರೋ ಆ ವ್ಯಕ್ತಿ ಜೈಲಲ್ಲಿದ್ದಾನೆ ಅನ್ನೋ ವಿಷಯ ಇನ್ನೂ ಶರಣ್ಯಗಾಗ್ಲಿ ಸಿದ್ಧಾರ್ಥ್ಗಾಗ್ಲಿ ಗೊತ್ತಿರ್ಲಿಲ್ಲ. ರೋಡ್ ಪಕ್ಕ ಇರೋ ಕಸದ ತೊಟ್ಟಿಲಿ ಒಂದಷ್ಟು ಕಸ ಇದ್ರೆ ದುಡ್ಡು ಸಿಗತ್ತೆ ಕಣೋ. ಅಕಸ್ಮಾತ್ ದುಡ್ಡು ಸಿಕ್ಕಲ್ಲ ಅನ್ಕೋ, ಹಾ ಈ ಐದ್ನೂರು ರೂಪಾಯಿ ಇಟ್ಕೋ, ನಿಂಗೇನಕ್ಕಾದ್ರೂ ಯೂಸ್ ಆಗ್ಬೋದು ಅಂತ ಬಲವಂತವಾಗಿ ಅವನ ಕಿಸೆಗ್ ತುರ್ಕ್ದ. ಗೌತಮ್ ಶಾರ್ಪ್ ಲುಕ್ ಕೊಟ್ಟು ಕೋಪದಲ್ಲಿ, ದುರಹಂಕಾರಕ್ಕೆ ಒಂದು ಲಿಮಿಟ್ ಇರಬೇಕು. ಯಾರಿಗೆ ದುಡ್ಡು ಅವಶ್ಯಕತೆ ಇದೆ ಅಂತ ಕಾಲನೇ ಹೇಳುತ್ತೆ. ಯಾರಿಗ್ ಗೊತ್ತು ನಿನಗೆ ಈ ಐದ್ನೂರು ರೂಪಾಯಿ ಅವಶ್ಯಕತೆ ಬಂದ್ರೂ ಬರ್ಬೋದು ಅಂತ ಹೇಳ್ತಾ ಸಿದ್ಧಾರ್ಥ್ ದುಡ್ಡನ್ನ ವಾಪಸ್ ಕೊಟ್ಟ. What are you talking bloody idiot, ನನಗೆ ಎದುರು ಮಾತಾಡ್ತೀಯಾ?
ಗೌತಮ್ ಕಂಚಿನ ಕಂಠದಲ್ಲಿ, wait wait, hold your tongue. ನನಗೆ ಜನರನ್ನ ಪ್ರೀತಿಸೋದು ಗೊತ್ತು, ಹಾಗೆ ನಾಡು ನುಡಿ ವಿಷಯಕ್ಕೆ ಬಾಲ ಬಿಚ್ಚಿದ್ರೆ ಪನಿಷ್ ಮಾಡಕ್ಕೂ ಗೊತ್ತು. ಆದ್ರೆ ಅದನ್ನ ಇಲ್ಲಿವರೆಗೂ ಯಾರು ಕಣ್ಣಾರೆ ಕಂಡಿಲ್ಲ ಅಷ್ಟೇ. ಅವನ್ ಧ್ವನಿ ಎಷ್ಟು ಪವರ್ಫುಲ್ ಆಗಿತ್ತು ಅಂದ್ರೆ ಒಂದು ಕ್ಷಣ ಶರಣ್ಯ ಮತ್ತು ಸಿದ್ಧಾರ್ಥ್ ಭಯದಲ್ಲಿ ಒಂದ್ ಹೆಜ್ಜೆ ಹಿಂದಿಟ್ರು. ನೆಕ್ಸ್ಟ್ ಮೂಮೆಂಟ್ ಸಿದ್ಧಾರ್ಥ್ ಗೊಂದಲದಲ್ಲೇ, ಏನೋ ಮಾಡ್ತೀಯಾ ಹೇಳೋ, ಏನ್ ಮಾಡ್ತೀಯಾ? ಬೇಬಿ ಲೀವ್ it, ಈ ವೇಸ್ಟ್ ಜೊತೆ ಏನ್ ಮಾತು, ಇವನ್ಗೇನ್ ಮಾಡಕ್ ಬೇರೆ ಕೆಲ್ಸ ಇಲ್ಲ, ಸುಮ್ನೆ ನಿನ್ ಟೈಮ್ ಹಾಳು ಮಾಡ್ತಿದ್ದಾನೆ, ನಾವ್ ಬಂದಿರೋ ಕೆಲ್ಸ ಮೊದ್ಲು ಮಾಡ್ಬೇಕು ಬಾ. ಗೌತಮ್ ಮಾತನ್ನ ಕೇಳಿದ್ಮೇಲೆ ಸಿದ್ಧಾರ್ಥ್ ಕೋಪದಲ್ಲಿ ಬಿಸಿಯಾಗಿದ್ದ. ಹಣದಿಂದ ಅವನಿಗೆ ಮದ ಬಂದಿತ್ತು. ಒಳ್ಳೆ ಕೆಲ್ಸಕ್ಕೆ ಅಂತ ಬಂದು ಮೂಡ್ ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲದೆ ಅವರಿಬ್ರು ಗೌತಮ್ನ ಗುರಾಯಿಸಿ ನಂತರ ಆಫೀಸ್ ಒಳಗಡೆ ಹೋದ್ರು. ಈ ಕಡೆ ಗೌತಮ್ ಕೂಡ ಭಾರ್ಗವ್ ಕ್ಯಾಬಿನ್ ಕಡೆ ಹೊರಟ. ಸಿದ್ಧಾರ್ಥ ಮತ್ತೆ ಶರಣ್ಯ ಚೇರ್ಮನ್ ಕ್ಯಾಬಿನ್ ಹೊರಗಡೆ ವೇಟ್ ಮಾಡ್ತಿದ್ರು. ಸಿದ್ಧಾರ್ಥ ಮೈಂಡಲ್ಲಿ ಈಗ್ಲೂ ಗೌತಮ್ ಜೊತೆ ಆಗಿದ್ದ ಮಾತುಕತೆನೇ ಇತ್ತು. ಅವನ್ ಸಿಟ್ಟನ್ನ ಕಂಟ್ರೋಲ್ ಮಾಡ್ಕೊಳಕ್ಕಾಗದೆ ಕ್ಯಾಬಿನ್ನ ಇನ್ನೊಂದು ಸೈಡ್ಗೆ ಹೋಗಿ ನಿಂತ್ಕೊಂಡು ಇರಿಟೇಷನ್ ಇಂದ ಮುಷ್ಟಿ ಬಿಗಿ ಹಿಡ್ದ. ಶರಣ್ಯ ಸಮಾಧಾನ ಮಾಡ್ತಾ, ಬೇಬಿ ಕಾಮ್ ಡೌನ್, ಆ ಮನೆ ಅಳಿಯನ್ ಬಗ್ಗೆ ಸುಮ್ಮನೆ ಯೋಚನೆ ಮಾಡ್ಬೇಡ. ಈಗ ನಾವು ಶರಣ್ಯ ಆ ಲೋಫರ್ ನನ್ನ ಎದುರಾಕೊಂಡು ದೊಡ್ಡ ತಪ್ಪು ಮಾಡ್ದ. ಒಂದ್ ಸರ್ತಿ ನಮ್ಮ ಮದ್ವೆ ಆಗ್ಲಿ, ಅವನ ಕತ್ತಿಗೆ ಬೆಲ್ಟ್ ಹಾಕಿ ನಾಯಿ ತರ ಇಡೀ ಬೆಂಗಳೂರು ಸುತ್ತಾಕ್ಸ್ತೀನಿ, ಇಲ್ಲ ಅಂದ್ರೆ ನಾನು ನನ್ನ ಹೆಸರು ಬದಲಾಯಿಸ್ಕೋತೀನಿ. ಈ ಕಡೆ ಗೌತಮ್ ಭಾರ್ಗವ್ ಕ್ಯಾಬಿನ್ಗೆ ಬಂದಿದ್ದ. ಅವನನ್ನ ನೋಡಿದ ತಕ್ಷಣ ಭಾರ್ಗವ್ ಚೇರಿಂದ ಎದ್ದು ಬಂದು ಅವನ ಕೈ ಕುಲುಕ್ತಾ, welcome sir ಅಂದ. Thank you mister Kulkarni. ನಿಮಗೆ ರಾಜಾರಾಮ್ ಮತ್ತವನ್ ಮಗ ಸಿದ್ಧಾರ್ಥ್ ಗೊತ್ತಾ? I mean Pandit family? ತಕ್ಷಣ ಏನೋ ಯೋಚಿಸಿದ Bhargav, yes sir, Rajaram Pandit ಅವರು ನಮ್ಮ ಕಂಪನಿ ಜೊತೆ ತುಂಬಾ ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, ಬಟ್ ಯಾಕೆ ಅವ್ರ ಬಗ್ಗೆ ಕೇಳ್ತಿದ್ದೀರೋ ಗೊತ್ತಾಗ್ಲಿಲ್ಲ. ಆಲ್ ರೈಟ್, ಇವತ್ತಿಂದ ರಾಜಾರಾಮ್ ಪಂಡಿತ್ ನಮ್ಮ ಪ್ರಿನ್ಸ್ ಗ್ರೂಪ್ ಜೊತೆ ಯಾವುದೇ ಕೆಲಸ ಮಾಡಲ್ಲ. ಅವ್ರ ಜೊತೆ ನಾವು ಎಷ್ಟೇ ಪ್ರಾಜೆಕ್ಟ್ ಅಗ್ರಿಮೆಂಟ್ ಮಾಡ್ಕೊಂಡಿರ್ಲಿ, ಎಲ್ಲ ಕಾಂಟ್ರಾಕ್ಟ್ನ ಕ್ಯಾನ್ಸಲ್ ಮಾಡಿ. ಹಾ, ಈಗಲೇ ಅವ್ರಿಗೆ ಫೋನ್ ಮಾಡಿ ಅಂಡ್ ಒಂದ್ ಮಾತನ್ನ ಕ್ಲಿಯರ್ ಆಗಿ ಅರ್ಥ ಆಗೋ ತರ ಹೇಳಿ. ಕಸ ಎತ್ತೋ ಜನರ ಜೊತೆಗೆ ನಾವು ಕೆಲಸ ಮಾಡಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಬಿಡಿ. ಇದು ದುರ್ಗದ ಯುವರಾಜನ ಆಜ್ಞೆ. ಗೌತಮ್ನ ಆರ್ಡರ್ ಫಾಲೋ ಆದ್ಮೇಲೆ ಸಿದ್ಧಾರ್ಥ ಕಥೆ ಏನಾಗತ್ತೆ? ಪ್ರಿನ್ಸ್ ಕಂಪನಿ ನಿಜವಾದ ಓನರ್ ಗೌತಮ್ ಅಂತ ಸಿದ್ಧಾರ್ಥ್ಗೆ ಗೊತ್ತಾಗತ್ತಾ? ಅನ್ವಿತಾಗೆ ಸುಳ್ಳು ಹೇಳಿ ಬಂದ ಗೌತಮ್ ಸಿಕ್ಕಾಕೋತಾನ? ಈ ಎಲ್ಲ ಪ್ರಶ್ನೆಗೆ ಉತ್ತರ ಬೇಕು ಅಂದ್ರೆ
ಈಗಲೇ ಡೌನ್ಲೋಡ್ ಮಾಡಿ ಕೇಳಿ royal varasdara ಕೇವಲ ಪಾಕೆಟ್ ಎಫ್ಎಂನಲ್ಲಿ.